ನಮಸ್ಕಾರ ಗೆಳೆಯರೇ, ಹೊಸ ವಿಡಿಯೋಗೆ ಸ್ವಾಗತ. ಇಂದಿನ ವಿಡಿಯೋ ಬಂದು ಅಂಬಾರಿ ಹೊತ್ತಂತ ಎಲ್ಲ ದಸರಾ ಆನೆಗಳ ಬಗ್ಗೆ. ಮೊದಲನೆಯದಾಗಿ ಜಯಮಾರ್ತಾಂಡ, ಮೈಸೂರಿನ ದಸರಾದ ಅಂಬಾರಿಯನ್ನು ಹೊತ್ತ ಮೊದಲ ಆನೆಯಾಗಿದೆ. ರಾಜ ಕೃಷ್ಣದೇವರಾಯ ಒಡೆಯರ್ ಕಾಲದಲ್ಲಿ ಪಿರಿಯಾಪಟ್ಟಣದ ಬೆಟ್ಟದಪುರದ ಬಳಿ ಸೆರೆಸಿಕ್ಕಿದಂತ ಆನೆ. ಅಂದಾಜು 45 ವರ್ಷಗಳ ಕಾಲ ಚಿನ್ನದ ಅಂಬಾರಿಯನ್ನು ಹೊತ್ತಿದೆ. ಎರಡನೆಯದಾಗಿ ಐರಾವತ. 1935ರಲ್ಲಿ ಐರಾವತ ಆನೆಯನ್ನು ಹಾಲಿವುಡ್ ಚಿತ್ರ the elephant ಬಾಯ್ಗೆ ಬಳಸಿಕೊಳ್ಳಲಾಯಿತು. ಆನೆಯ ಮಾವುತನೇ ಚಿತ್ರದ ನಾಯಕ. ಮೂರನೆಯದಾಗಿ ಬಿಳಿಗಿರಿ ಆನೆ. ಇದು ದಸರಾ ಅಂಬಾರಿ ಹೊತ್ತ ಆನೆಗಳಲ್ಲಿ ಅತ್ಯಂತ ದೈತ್ಯ ಆನೆಯಾಗಿದೆ. ಇದರ ಎತ್ತರ 10.5 ಅಡಿ, ಸುಮಾರು 7000 ಕೆಜಿ ತೂಕ ಇತ್ತು. ನಾಲ್ಕನೆಯದಾಗಿ ರಾಜೇಂದ್ರ ಆನೆ. ಗಂಧದ ಗುಡಿ ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಈ ಆನೆಯ ದಂತದ ಮೇಲೆ ಕುಳಿತು ಹಾಡು ಕೂಡ ಹಾಡಿದ್ದಾರೆ. ಈ ಆನೆಯು ಸಹ ಅಂಬಾರಿಯನ್ನು ಹೊತ್ತಿದೆ. ಐದನೆಯದಾಗಿ ದ್ರೋಣ ಆನೆ. ಇದು ಸುಮಾರು 10 ಅಡಿ ಎತ್ತರದ ಆನೆಯಾಗಿದೆ. ಸುಮಾರು 6400 ಕೆಜಿ ತೂಕ ಇತ್ತು. 18 ವರ್ಷಗಳ ಕಾಲ ಸತತವಾಗಿ ಅಂಬಾರಿ ಹೊತ್ತಿದೆ. ಆರನೆಯದಾಗಿ ನಮ್ಮ ಮಾಜಿ ಕ್ಯಾಪ್ಟನ್ ಕಿಂಗ್ ಅರ್ಜುನ. ದ್ರೋಣನ ನಂತರ ಅರ್ಜುನ ಒಮ್ಮೆ ಅಂಬಾರಿ ಹೊತ್ತಿದ್ದ. ಆದರೆ ನಂತರದ ದಿನಗಳಲ್ಲಿ ಮಾವುತನನ್ನು ಕೊಂದ ಆರೋಪದಲ್ಲಿ ಅರ್ಜುನನನ್ನು ಕೈಬಿಡಲಾಯಿತು. ಏಳನೆಯದಾಗಿ ಅರ್ಜುನ ಒಂದು ವರ್ಷ ಅಂಬಾರಿಯನ್ನು ಹೊತ್ತ ನಂತರ ಬಲರಾಮನಿಗೆ ಅಂಬಾರಿಯನ್ನು ಹೊರಿಸಲಾಯಿತು. 11 ವರ್ಷಗಳ ಕಾಲ ಅಂಬಾರಿ ಹೊತ್ತ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ನಂತರ ಕೆಲ ವರ್ಷಗಳ ಬಳಿಕ ಬಲರಾಮನಿಗೆ ವಯಸ್ಸಾದ ಕಾರಣ ಅರ್ಜುನನಿಗೆ ಅವಕಾಶ ಸಿಗುತ್ತೆ. ಅರ್ಜುನನ ಗುಣದ ಬಗ್ಗೆ ಸಾಕಷ್ಟು ಟೀಕೆಗಳು ಬರುತ್ತವೆ. ಏಕೆಂದರೆ ಮಾವುತನನ್ನು ಕೊಂದ ಆರೋಪದಿಂದ. ಅರ್ಜುನ ಸುಮಾರು 5600 ಕೆಜಿ ತೂಕವನ್ನು ಹೊಂದುವ ಮೂಲಕ ತಂಡದ ಎಲ್ಲಾ ಆನೆಗಳಿಗಿಂತಲೂ ಬಲಿಷ್ಠನಾಗಿದ್ದ. ಎಂಟನೆಯದಾಗಿ ನಮ್ಮ daring and dashing Captain Abhimanyu. ಇದನ್ನು AK-47 ಅಂತಲೂ ಕರೆಯುತ್ತಾರೆ, ಏಕೆಂದರೆ ಆನೆಯ ಕಾರ್ಯಾಚರಣೆಯಲ್ಲಿ ನಿಸ್ಸೀಮ. ಈ ಆನೆ 2020ರಿಂದ ಅಂಬಾರಿಯನ್ನು ಹೊರುತ್ತಿದೆ. ಇದು ಸುಮಾರು 5400 ಕೆಜಿ ಇದೆ. ಇದಾಗಿತ್ತು ದಸರಾ ಅಂಬಾರಿ ಆನೆಗಳು ವಿಷಯ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.